ಸುನಂದ, ಸುನಂದ.
ಯಾರು ಬಂತಾಡ್ರಿ? ಏ ಜಲ್ಜವಕ್ಕನ, ಬಾರ ಜಲ್ಜಕ್ಕ.
ಏ ಸುನಂದ, ನೀನಂತಕ ಕೆಲಸ ಇತ್ತವ ಬಂದಿದ್ ನಾನು. ನೀ ನೋಡಿರ ತಯಾರಾಗೆಲ್ಲೇ ಹೊಂಟಿಯಲ್ಲ. ಯವ್ವ, ನಂದು ಅರ್ಜೆಂಟ್ ಕೆಲಸ ಐತವ, ನೀನು ಮಾಡಿ ಕೊಡಾಕ ಬೇಕೀಗ, ಮಾಡಿ ಕೊಟ್ಟ ಹೋಗ್ಬೇಕ್ ನೀನು.
ಏನ ಜಲ್ಜವಕ್ಕ, ಏನದ ಅರ್ಜೆಂಟ್ ಕೆಲಸ?
ಸುನಂದ, ಎಲ್ಲಾ ಗೊತ್ತೈತಿ ನಿನಗ, ಮತ್ತು ಏನಂತ ಕೇಳ್ತಿಲ್ಲ ಇವ? ಅಲ್ಲ, ನಾ ನಿನ್ನ ಕೈಯಾಗ ನೀಲಿ ಬಣ್ಣದ್ದು ಜಂಪರ್ ಕೊಟ್ಟ ಯಾ ದಿನ ಆತು, ಎರಡ್ ತಿಂಗಳಾಗಾಕ್ ಬಂತವ, ಇನ್ನ ಹೊಲದ್ ಕೊಡುವಲ್ಲಿ. ಕೇಳ್ದಾಗೊಮ್ಮೆ ಅರ್ಧ ಆಗೈತಿ ಹೊಲ್ದನಿ, ಅರ್ಧ ಆಗೈತಿ ಹೊಲ್ದನಿ ಅಂತಿ, ಎಲ್ಲೆಲ್ಲಿ ಕೊಡುವಲ್ಲಿ ಹಂಗಾರ? ಈಗ ಅರ್ಜೆಂಟ್ ಬೇಕವಾ ನನಗ, ಇವತ್ತು ಬೇಕಂದ್ರ ಬೇಕ ನನಗ. ನಾನು ಊರಿಗೆ ಹೊಂಟನಿ, ನೀಲಿದು ಸೀರೆ ಉಟ್ಕೊಂಡು ಹೊಂಟೇನಿ ನಾನು, ಅದ ಜಂಪರ ಬೇಕ್ ನನಗ. ಎರಡ್ ತಿಂಗಳ ಆತಂಗಾರ ಕೊಡುವ ಹೊಲದಂತ ಹೇಳಿ ಕೊಟ್ಟ ಎಲ್ಲೆಲ್ಲಿ ಕೊಡುವ ಲೇವಾ ಹೊಲದದನ್ನ? ಇವ ನನಗೀಗ ಬೇಕಾ ಸುನಂದ?
ಅಯ್ಯಯ್ಯ ಜಲ್ಜವಕ್ಕ, ನಾನು ಊರಿಗೆ ಹೊಂಟನೇವ. ನಮ್ಮ ಕಾಕನ್ ಮಗಳದು ಎಂಗೇಜ್ಮೆಂಟ್ ಐತಿ ಇವತ್ತು. ಅವರು ನಿನ್ನೆ ಬಾ ಅಂತ ಫೋನ್ ಹಚ್ಚಿದ್ರು. ನಾನು ಕೆಲಸ ಐತವ, ನಾಳೆ ಬರ್ತೇನೆ ತಗೋರಿ ಅಂತ ಹೇಳಿದ್ನಿ. ಈಗ ಹೊಂಟನ್ ನಾನು. ಈ ಸದ್ಯ ಬೇಕಂದ್ರ ಹೆಂಗ್ ಕೊಡ್ಬೇಕ ನಾನು? ಊರಿಗೆ ಹೊಂಟನ್ವ ನಾನು, ಬಂದಿಂದ ಹೊಲದ್ ಕೊಡ್ತಾನಂತ ತಗೋ ನಾಳೆ.
ಹೊಗ ಯವ್ವ, ನಾಳೆ ನಾಳೆ ಅನ್ಕೊಂತ ಎರಡ್ ತಿಂಗಳು ಮುಂದೆ ಹಾಕಿ ನೀನು. ನಾನು ಅದನ್ನ ಜಂಪರ್ ತಗೊಂಡು ಹಂಗಾರ ಯಾ ದಿನ ಆತು ಹಾಕೋಬೇಕಂದ್ರ ಎಲ್ಲೆಲ್ಲಿ ಹಾಕೋಕ್ ಆಗವಲ್ದು. ನೀ ಕೊಟ್ರಲ್ಲ ನಾ ಹಾಕೊಳ್ಳೋದು. ಯವ್ವ ಇಲ್ಲವಾ, ನಾಳೆದು ಇಲ್ಲ, ನಾನು ಊರಿಗೆ ಹೊಂಟನೆ. ನಮ್ಮ ಸಂಬಂಧಿಕರದಾಗ ಒಂದು ಫಂಕ್ಷನ್ ಐತಿ, ಯಾ ಸೀರೆನೂ ಇಲ್ಲ ಬ್ಯಾರೆ ಉಟ್ಕೊಂಡು ಹೋಗಾಕ. ಹ್ಮ್, ಅದ ನೀಲಿ ಸೀರೆ ಚಂದ ಐತಿ, ಉಳ್ದಿದ್ದು ಎಲ್ಲ ಉಟ್ಕೊಂಡು ಹೋಗಿದ್ದು ಅದವು. ಮತ್ತ ಮಂದಿ ನೋಡ್ದಾರ ಏನ್ ಅನ್ಕೋದಿಲ್ಲ, ಅಯ್ಯಯ್ಯ ಜಲ್ಜೋಗೇನ ಯವ್ವ ಸೀರೆ ಇಲ್ಲನ ಬ್ಯಾರೆವು ಬರೇ ಇವನ್ನ ಉಟ್ಕೊಂಡ್ ಬರ್ತಾಳಂತ ಅನ್ಕೋದಿಲ್ಲನ. ಇವ ನನಗ ಅದ ಸೀರೆ ಉಟ್ಕೊಂಡು ಹೋಗ್ಬೇಕು ನಾನು, ಅದಕ್ಕೆ ಅದ ಜಂಪರ ಬೇಕು ನನಗ. ಈಗ ನೀನು ಹೊಂಟ್ರೆ ಏನಾತ್ ತಗೋ, ಹತ್ತರ ಬಸ್ಸಿಗಿಲ್ಲೋ ನೀ ಹೋಗುದು, ನಾನು ಅದ ಬಸ್ಸಿಗೆ ಬರ್ಬೇಕು, ಇನ್ನ ಟೇಮ್ ಐತಿ. ಈಗ ಬಡ ಬಡ ಮುಗಿಸ್ ಕೊಟ್ಬಿಡು ನನ್ನ ಜಂಪರ್, ನಾನು ಹಾಕೊಂಡ ಬರ್ತಾನಂತ. ಅದ ಬಸ್ಸಿಗೆ ಹೋಗಾಕ್ ತಗೋ, ನಾನು ಏನ್ ಹೊತ್ತಾಗುದಿಲ್ಲ, ಇನ್ನ ಬಾಳ ಐತಿ ಟೇಮ್, ಅದಕ್ಕ ಬಡ ಬಡ ಹೊಲದ್ ಕೊಡ ಸುನಂದ.
ಅಯ್ಯಯ್ಯ ಇಲ್ಲ ಜಲ್ಜವಕ್ಕ, ಇವ ನಾ ಎಲ್ಲ ರೆಡಿ ಆಗಿ ಇನ್ನೇನು ಹೋಗುದಂದ. ನಾನು ಹತ್ರ ಬಸ್ಸಿಗೆಲ್ಲ ಈಗ ಒಂಬತ್ತುವರೆಗೆ ಒಂದ್ ಬರ್ತತಲ್ಲ, ಆ ಬಸ್ಸಿಗೆ ಹೋಗಕ್ಕೆ ನಾನು. ನಂದೆಲ್ಲ ರೆಡಿ ಆಗೈತ್ವಾ, ಇನ್ನೇನು ಬ್ಯಾಗ್ ತಗೊಳುದು, ಮನಿ ಕಿಲಿ ಹಾಕುದು ಅಷ್ಟ. ಇವ ಈಗ ಆಗುದಿಲ್ವಾ ಜಲ್ಜವಕ್ಕ, ಹೊಲದ್ ಕೊಡ್ತಾನ ತಗೋ. ಬಂದಿಂದ ಮೊದ್ಲು ನಿನ್ ಜಂಪರ ಹೊಲದ್ ಮತ್ ಮಂದಿ ಹೊಲಿತೇನಂತ. ನಾಳೆ ಮುಂಜಾನೆ ಎಷ್ಟೊತ್ತಿದ್ರು ಕೊಡ್ತಾನಂತ ತಗೋ, ಈಗ ಆಗುದಿಲ್ವಾ.
ಅಯ್ಯಯ್ಯ ಯಾಕಾಗುದಿಲ್ಲ ಇವ, ಹತ್ರ ಬಸ್ಸಿಗೆ ಹೋಗುಂತ ತಗೋ, ಏನಾಗುದಿಲ್ಲ, ನಾನು ಅದ ಬಸ್ಸಿಗೆ ಬರಾಕಿ. ಇವ ನನಗೆ ಬೇಕಾ ಸುನಂದ, ಈಗ ನೀ ಏನಾರ ಅನ್ಕೋವಲ್ಲಿ, ನನಗೀಗ ಅದನ್ನ ಹೊಲದ್ ಕೊಟ್ಟ ಮುಂದಕ್ಕೆ ಹೋಗಂಗಾರ ನೀನು.
ಈ ಕೆಲಿಂದ ಜೋಡಾದ್ಲೇ ಇವ ಶುಭ ಕಾರ್ಯಕ್ಕೆ ಹೋಗೋ ಮುಂದೆ ಅಡ್ಡ ಬೇಕು ಬಂದಂಗ ಬಂದ್ ನಿಂತು ಬಿಟ್ಲಲ್ಲ ಬಾಕಲಿಗೆ. ಏನ್ ತಲಿ ತಿಂತಾಳೆ ಇಲ್ವಾ, ಆಗುದಿಲ್ಲ ಅನ್ನಕತ್ತಾನಿ, ಮತ್ತೆ ಅರ್ಜೆಂಟ್ ಅರ್ಜೆಂಟ್ ಅಂತ ಈಕಿನಕಿನ. ಹ್ಮ್ ಜಲ್ಜೋಕ ಬೇಕಾ ನಂಗಾರ? ಆತ್ ತಗೋ, ಹೊಲದ್ ಕೊಟ್ಟ ಬಿಡ್ತಾನಂಗಾರ. ಈಗ ನಾನು ಹತ್ರ ಬಸ್ಸಿಗೆ ಬರ್ತಾನಂತ, ಹೊಲದ್ ಕೊಡ್ತಾನಂತ. ಹಾ ಹಂಗ ಇವ ನಾನು ಊರಿಗೆ ಹೊಂಟನಲ್ಲ, ನನ್ನ ಕಡೆನೂ ಒಂದ್ ರೂಪಾಯಿ ಇಲ್ಲ ಇವ. ಹ್ಮ್ ಬಸ್ ಏನ ಫ್ರೀ ಅದ ಬಿಡು, ಆಧಾರ್ ಕಾರ್ಡ್ ತಗೋತಾನಿ. ಆದ್ರೆ ನಮ್ ಕಾಕನ್ ಮನಿಗೆ ಹೊಂಟನಲ್ಲ, ಹುಡುಗರು ಹುಪ್ಡಿ ಭಾಳ ಅದವು, ತಿನ್ಸೋದು ತುಗಾಕ ರೊಕ್ಕಿಲ್ಲ. ಅದಕ್ಕ ನೀನು ಐದ್ನೂರು ರೂಪಾಯಿ ಕೊಡ್ಬೇಕಲ್ಲ ಇವ ಜಂಪರ್ ಹೊಲ್ದಿದ್ದು. ಹ್ಮ್ ಯಾವಾಗ ಹೇಳು? ಆರ್ ತಿಂಗಳ ಹಿಂದೆ ಹೊಲ್ಸಿದ್ದೆಲ್ಲ, ಆರಲ್ಲ ಹ್ಞೂ ಐದನ, ಐದು ಆರ್ ಆಗಾಕ ಬಂದ ತಿಂಗಳ. ಹ್ಮ್ ಅವಾಗ ಹೊಲ್ಸಿದ್ದೆಲ್ಲ ನಿಂದೊಂದು ಮತ್ತೆ ನಿನ್ ಸೊಸಿದೊಂದು ಅಂತ ಹೇಳಿ ಯಾ ಜಂಪರ್ ಹೊಲ್ಸಿದ್ದೆಲ್ಲ, ಒಂದಕ್ಕೆ ಮುನ್ನೂರು ಒಂದಕ್ಕೆ ಮುನ್ನೂರು ಆರ್ನೂರು ರೂಪಾಯಿ ಇನ್ನ ಕೊಟ್ಟೆ ಇಲ್ಲ ನೀನು. ಆರ್ನೂರು ರೂಪಾಯಿ ಕೊಟ್ಟು ಬಿಡೋದನ್ನ ಈಗ ನಿನ್ ಜಂಪರು ಹೊಲದ ನಿನ್ನ ಕೈಯಾಗ ರೆಡಿ ಮಾಡಿ ಕೊಟ್ಟು ಬಿಡ್ತಾನಂತ. ಹ್ಮ್ ಆರ್ನೂರಲ್ಲ, ಹ್ಞೂ ಆರ್ನೂರು ಅಂದಿದ್ನೆ ನಾನು. ನೀನು ಮುನ್ನೂರು ಮುನ್ನೂರು ಭಾಳ ಆಕತ್ವ, ಎರಡೂವರೆ ನೂರು ಹಿಡಿ ಒಂದೊಂದಕ್ಕೆ ಅಂದಿದ್ದೆ. ಹಾ ಐದ್ನೂರು ರೂಪಾಯಿ ಆಕತಿ, ಐದ್ನೂರು ರೂಪಾಯಿ ಕೊಟ್ಟು ಬಿಡೀಗ ನಿನ್ನ ಜಂಪರ್ ಈ ಸದ್ಯ ನೀಲಿ ಜಂಪರು ಹೊಲದ ನಿನ್ನ ಕೈಯಾಗ ಕೊಟ್ಟ ನಾ ಮುಂದಕ್ಕೆ ಹೆಜ್ಜೆ ಇಡ್ತೇನಂತ.
ಅಯ್ಯಯ್ಯೋ ಹೌದಲ್ಲ, ಈಕಿದ ಐದ್ನೂರು ರೂಪಾಯಿ ಕೊಡ್ಬೇಕು ನಾನು, ಮರ್ತ ಬಿಟ್ಟನ್ ನೋಡು. ಕೊಡ್ತೇನೆ ಕೊಡ್ತೇನೆ ಅನ್ಕೊಂತ ಮರ್ತ ಬಿಟ್ಟಿದ್ನಿ ನಾನು. ನಾನು ಈಕಿ ಮರ್ತಾ ಬಿಡು ಅಂತ ಅನ್ಕೊಂಡಿದ್ದೆ, ಇನ್ನ ನೆನಪಿಟ್ಕೊಂಡಾಳ್ ನೋಡ್ ಬಿಡಾಡಿ.
ಹ್ಮ್ ಹೌದಲ್ಲ, ನಿಂದ ಐದ್ನೂರು ರೂಪಾಯಿ ಕೊಡ್ಬೇಕಲ್ಲ. ಅಯ್ಯ ಮರ್ತಿಲೇವ, ನೆನಪಿಟ್ಕೊಂಡನಿ. ಕೊಡ್ತಾನಂತ ಸುನಂದ, ಕೊಡ್ತಾನಂತ ತಗೋ. ಆ, ಈಗ ಇಲ್ಲ ನನ್ನಂತೆ ಕೊಡ್ತಾನಂತ. ಜಂಪರ್ ಹೊಲದ್ ಕೊಟ್ಟಿದ್ರ ಚಲೋ ಆಕಿತ್ತು. ಹ್ಮ್, ಇರ್ವಾಲ್ ತಗೋ. ಮತ್ ನೀನು ಊರಿಗೆ ಹೊಂಟಿ ಪಾಪ, ಅರ್ಜೆಂಟ್ನ್ಯಾಗದಿ. ಇರ್ ತಗೋ. ಊರಿಂತ್ರ ಬಂದಿಂದ ಸಾವಕಾಶ ಹೊಲದ್ ಕೊಡಂತೆ ತಗೋ. ನಾ ಯಾವ್ದಾರ ಒಂದ್ ಜಂಪರ್ ಹಾಕೊಂಡ್ ಹೊಕ್ಕನ್ ತಗೋ, ಈಗ ಮ್ಯಾಚಿಂಗ್ ಮಾಡ್ಕೊಂಡು ಆ, ಬರ್ತಾನೆ ನಾನು.
ನೋಡ್ರಿ, ರೊಕ್ಕ ಕೇಳಿದ್ಬಿಟ್ಲೆ ಹೆಂಗ್ ಓಡಿ ಹೋದ್ಲ. ಹಂಗ ಜಂಪರ್ ಹೊಲದ್ ಕೊಡ, ಅರ್ಜೆಂಟ್ ಐತಿ ಸದ್ಯ ಬೇಕಂತ ಬರ್ತಾರ, ಹೊಲಸ್ಕೊಂಡ್ ಹೋಗಿ ರೊಕ್ಕ ಹಿಡಿ ಅನ್ನೋದಿಲ್ಲ. ರೊಕ್ಕ ಕೇಳಿದ್ಬಿಟ್ಲೆ ಅರ್ಜೆಂಟು ಇಲ್ಲ ಏನಿಲ್ಲ, ಜಂಪರ ಬ್ಯಾಡೀಗ ನಿನಗಾದಾಗ ಹೊಲದ್ ಕೊಡು ಅಂತೇಳಿ ಕಾಲಕ್ಕಿತ್ಲು ಓಡಿ ಹೋದ್ಲ ಹಂಗ. ಏನ್ ತಲಿ ತಿಂತಾರ ಇವ, ಹೊಲಸ್ಕೊಳ್ಳೋ ಮಟ ಹಂಗ ಡಿಸೈನ್ ಇಡು ಹಿಂಗ ಡಿಸೈನ್ ಇಡು ಅಂತೇಳಿ ಎಲ್ಲ ಚಂದಗೆ ಹೊಲಸ್ಕೊಂಡು ಹಿಡಿ ಅನ್ನೋದಿಲ್ಲ ರೊಕ್ಕ. ಹ್ಮ್ ಐದಾರು ತಿಂಗಳಾತ್ ನೋಡಿಕಿ ಸೊಸಿದೊಂದು ತಂದೊಂದು ಜಂಪರ್ ಹೊಲಿಸಿ ಒಂದ್ ರೂಪಾಯಿ ಕೊಟ್ಟಿಲ್ಲ ಹಿಡಿವ ಅಂತೇಳಿ ಎರಡ್ ಮೂರ್ ಸತ ಕೇಳಿ ಕೇಳಿ ನನಗೂ ಬ್ಯಾಸರಾತ, ಕೊಟ್ಟಾ ಕೊಡುವಾಳ ಅಂತ ಬಿಟ್ರೆ ಐದು ತಿಂಗಳಾದ್ರೂ ಹಿಡಿಯನ್ನು ಸಲ್ಲಿಲಿಕ್ಕಿದೆ. ಈಗ ಮಕ ತೋರ್ಸಾಳಿಕಿ, ಈಗ ಜಂಪರ್ ಬೇಕಾಗೈತಲ್ಲ ಅದಕ್ಕೆ ಓಡಿ ಬಂದಾಳ. ಈಕಿ ಜಂಪರ್ ಹೊಲದ್ ಕೊಡ್ತಂತಡಿ, ಆ ಐದ್ನೂರು ರೂಪಾಯಿ ಕೊಡು ಮಟಾನು ನಾನು ಈಕಿ ಜಂಪರ್ ಹೊಲದ್ ಕೊಡುದಿಲ್ಲ.
ಅಲೀಲಿ ಮಸ್ತ್ ರೆಡಿಯಾಗಿ ನಿಂತ್ ಬಿಟ್ಟಿಯಲ್ಲಿ, ಎಲ್ಲಿ ಹೊಂಟ್ ನಿಂತಿಯಲ್ಲ ರೆಡಿಯಾಗಿ, ಏನದು ನಿನ್ನ ಅವತಾರ?
ಹಾ ಈಗಾರ ನೆನಪಾತಲ್ಲ ಮನಿ ಮನಿ ದಾರಿ ಕಾಂತ್ಯ ಬಂದೆ ಕಡಿಕು ಎಷ್ಟೊತ್ತಾತ್ ನಾ ದಾರಿ ಕಾಯಕತ್ತಿ. ಆ ಈಗ ಬರ್ತಾನ ಆಗ ಬರ್ತಾನ ಅಂತೇಳಿ ಒಂದ್ ತಾಸಾತ್ ನೋಡ್ ದಾರಿ ಕಾಯಕತ್ತಿ ಹಂಗಾರ ಹೇಳಿ ಹೋಗ್ಬೇಕಂತೇಳಿ ಈಗ ನೆನಪಾತನ ನಿನಗ ಮನಿ. ಮೊನ್ನೆ ಹೇಳಿದ್ದಿಲ್ಲ ನಿನಗ ನಮ್ ತಂಗಿದು ಎಂಗೇಜ್ಮೆಂಟ್ ಐತಿ, ನಮ್ ಕಾಕಾನ್ ಮಗಳದು ಹೋಗ್ಬೇಕಂತೇಳಿ. ಆ ಮರ್ತ್ ಬಿಟ್ಟೆ, ಮತ್ ಎಲ್ಲಿ ಉಂಟಿ ಅಂತ ಕೇಳ್ತಿಯಲ್ಲ.
ಹೌದನ, ನನಗೆ ಹೇಳಿದ್ದೇನ? ನೆನಪಿಲ್ಲ ನನಗ, ಯಾವಾಗ ಹೇಳಿದ್ದಿ?
ಏ ನೆನಪಿರುದಿಲ್ಲದ, ಹಿಗ್ಗುದೊಂದ ನೆನಪಿರ್ತತಿ, ಆ ಸೆರೆ ಕುಡಿದೊಂದ ನೆನಪಿರ್ತತಿ, ಹೌದಿಲ್ಲ? ನಾ ಹೇಳಿದ್ ಯಾವ್ದು ನೆನಪಿರುದಿಲ್ಲ, ತಲೆಯಾಗ ಹೋಗುದೇ ಇಲ್ಲದು. ಅದ ಸೆರೆ ಕುಡಿದಿದ್ರು ನೋಡು, ಹಂಗ ಟೇಮ್ ಟು ಟೇಮ್ ನೆನಪಾಕತ್ತದ, ಹೌದಿಲ್ಲ? ಇಲ್ಲಿ ನೋಡ್ರಿಲೆ, ಈಕಿ ಊರಿಗೆ ಹೊಂಟಾಳು, ಮನ್ಯಾಗ ಯಾರು ಇರುದಿಲ್ಲ ಅಂತೇಳಿ ಬರೋಬ್ಬರಿ ಕಂಟು ಪೂರ್ತಿ ಕುಡ್ದು ಎಲ್ಲಾರ ಉಳ್ಳಾಡ್ಬೇಕು ನೋಡು, ಆ ಓನ್ಯಾಗ ಈ ಓನ್ಯಾಗ, ಮನಿಗೆ ಬರಾಕ್ ಹೋಗ್ಬಾರ್ದು, ಹೌದಿಲ್ಲ? ಹಂಗ ಮಾಡ್ತೀರಿಲ್ಲ?
ಯಾಕ್ಲೇ ಬಾಳ ಮಾತಾಡಕತ್ತಿಯಲ್ಲ, ಏನಂತ ಹೇಳ್ದಿ ನಾನು ನೀನು? ಆ ನಾನು ಏನಂತ ಹೇಳ್ದಿ ನೀನು? ಅಷ್ಟು ಚೀಪು ಮನುಷ್ಯನ ನಾನು? ಎಲ್ಲೆಲ್ಲರ ಬಿದ್ದು ಉಳ್ಳಾಡಕ? ಎಲ್ಲಿ ಬಿದ್ದು ಉಳ್ಳಾಡೋದಿಲ್ಲ, ಮನೆಗೆ ಬರ್ತಾನೆ ಸೀದಾ, ಕಂಟು ಪೂರ್ತಿ ಕುಡಿದು ಮನೆಗೆ ಬರ್ತಾನೆ. ಯಾಕಂದ್ರೆ ನೀ ಕೊಡು ಟಾರ್ಚರ್ ಇರುದಿಲ್ಲ, ನೀನ ಮನೆ ಬಿಟ್ಟು ಹೊಂಟಿ ಮತ್ತೆ ಇನ್ಯಾರಿಗೆ ಹೆದರ್ಬೇಕು? ನಾನು ಮನೆಗೆ ಬರ್ತಾನ್ಲೇ.
ಇವ್ವ ಇವ್ವ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟ ನಿಂತಿ ಬಿಡು ನೀನು. ಎಷ್ಟು ಚಂದ ಹೇಳ್ತೀಯಲ್ಲ, ಮನೆಗೆ ಬರ್ತಾನಿ ಕಂಟು ಪೂರ್ತಿ ಕುಡ್ದು ಅಂತೇಳಿ, ಅಂದ್ರ ಕುಡಿ ಪಿಲ್ಯಾನ ಐತನ ಇನ್ನ? ನಾ ಹೋಗುದು ಒಂದ ಕಾಯಕತ್ತೀನ ಈಗ, ಮತ್ತೆ ಕುಡುದು ಬಂದ ಬಿಡುದ ಈಗ ನಾ ಹೋದ್ಗುಟ್ಲೆ, ಹೌದಿಲ್ಲ? ಅದಕ್ಕ ಕಾಯಕತ್ತಿ ಕಾಂತತಿ, ನಾ ಮನಿ ಬಿಟ್ಟು ಹೋಗ್ಲಿ ಅಂತಾನೆ. ಈಗ ಊರಿಗೆ ಹೊಂಟಾನಲ್ಲ ನಾನು, ಖುಷಿ ಖುಷಿ ನಿನಗ. ನೀ ಒಬ್ಬ ಕುಡಿದಲ್ದ ಮತ್ತೆ ಯಾರನ್ನ ಕರ್ಕೊಂಡ್ ಬರ್ತೀಯ ನೋಡು ಮನಿಗೆ. ಕುಡ್ದ ಬಿದ್ದು ಉಳ್ಳಾಡ್ರಿಲಿ, ಮನ್ಯಾಗ ಎಲ್ಲಾ ಸಾಮಾನುಗಳು ಚೆಲ್ಲಾ ಪಿಲ್ಲಿ ಮಾಡಿ ಮನಿ ಅನ್ನೋದು ರಾಡಿ ಹಿಡಿಸ್ಬಿಡ್ರಿ, ಹೌದಿಲ್ಲ? ಅದ ಪಿಲ್ಯಾನ್ಯಾಗ ಅದಿ ಕಾಂತತ್ ನೀನು, ಅದಕ್ಕ ಅದಕ್ಕ ಕಾಯಕತ್ತಿ ಏನ ಯಾವಾಗ ಊರಿಗೆ ಹೊಕ್ಕಾಳ ಈಕಿ ಅಂತ ಹೇಳಿ. ಎಷ್ಟು ರಾಜ ರೋಷಾಗಿ ಹೇಳ್ತಾನ ನೋಡು, ಕಂಟು ಪೂರ್ತಿ ಕುಡ್ದು ಮನಿಗೆ ಬರ್ತಾನಂತೇಳಿ. ಏಟೇಟು ಇಲ್ಲೇ ಇಲ್ಲಿ ಬಿಡ್ ನಿನಗ, ಎಲ್ಲ ಬಿಟ್ಟ ನಿಂತು ಬಿಟ್ಟಿ ನೀನು. ಅದು ಒಂದಿದ್ರ ಸಾಕು ನಿನಗ, ಶೆರೆ ಒಂದಿದ್ರ ಎಲ್ಲಾ ಬಿಟ್ಟಂಗ ನೀನು, ಏನು ಬೇಕಾಗೇ ಇಲ್ಲ ನಿನಗ. ನಾಚಿಕಿ ಮಾನ ಮರ್ಯಾದೆ ಎಲ್ಲ ಬಿಟ್ಟ ನಿಂತಿ ನೀನು, ಅದಕ್ಕ ಅದಕ್ಕ ಮಾಡಾಕತ್ತೀನಿ ಹಿಂಗ.
ಲೇ ಲೇ ಎಟ್ಟ ಮಾತಾಡ್ತಿಲೇ, ಆತ್ ಹೋಗೋ ಕುಡಿದುಲ್ಲ, ಎದಕ್ ಬಾಯಿಗೆ ಬಂದಂಗ ಮಾತಾಡ್ತಿ ನೀ? ಅಂದಿ ಅದಕ್ಕೆ ಅಂದಿ ನಾನು, ನಾ ಯಾಕೆ ಕುಡಿಲಿ, ಕುಡಿದ್ ಬಿಟ್ಟನ್ ನಾನು.
ಏನು ಕುಡಿದ್ ಬಿಟ್ಟಿಯ? ಯಾವಾಗಿಂದ ಬಿಟ್ಟಿ? ಎಲ್ಲಿ ಮಠ ಬಿಟ್ಟಿ? ಈಗ ನಾ ಬಸ್ ಹತ್ತು ಮಠ ಅಟ್ಟ ಕುಡಿದ್ ಬಿಟ್ಟಿರ್ತಿ. ನಾ ಬಸ್ ಹತ್ತುದ್ ಒಂದೇ ತಡ, ಗಂಟಲ್ದಾಗ ಹೋಗೇ ಬಿಟ್ಟಿರ್ತದ ಒಂದು ಬಾಟ್ಲಿ ಪೂರ್ತಿ ಹೋಗಿ ಹ್ಮ್ ತೂರ್ಯಾಟ ಹಾರಾಟ ಎಲ್ಲ ಚಲೋ ಆಗೇ ಬಿಟ್ಟಿರ್ತತಿ. ನಮ್ಮ ದೇವ್ರ ಸತ್ಯ ನಮಗ್ ಗೊತ್ತಿಲ್ಲನ, ನೀನು ಹೇಳಿರ ನಾ ನಂಬಕು ಕುಡಿದ್ ಬಿಟ್ಟೆನಂದ್ರ.
ಇಂಥ ಮಾತು ಒಂದು ನೂರು ಸತ ಹೇಳಿದ್ದಿ ನೋಡು, ಲೆಕ್ಕ ಇಲ್ಲದಕ್ಕ. ಕುಡಿದ್ ಬಿಟ್ಟೆ ಅನ್ನೋದು ಮುಂಜಾನ್ಯಾಗ, ಮತ್ ರಾತ್ರಿ ಕುಡ್ಕೊಂಡ್ ಬರುದ, ರಾತ್ರಿ ಯಾಕ ಮಧ್ಯಾಹ್ನ ಕುಡಿದ್ ಬರುದ, ಮತ್ತ ಕುಡಿದ್ ಬಿಟ್ಟನ್ಯಾ ಅಂತ.
ಹಾಳಾಗಿ ಹೋಗ್ಲಿ ಅತ್ತಾಗ ಒದರ್ಕೊಂತ ಇಲ್ಲೇ ನಿಂತು ಬಿಡು ನೀನು. ಊರಿಗೆ ಹೊಕ್ಕೇನ ಅಂದ್ಲಂಗಾರ ಅಂತೇಳಿ ಬಂದ್ರೆ ಎಟ್ ಒದರ್ತಾಳ್ ನೋಡು. ಆತ್ ಹೋಗ್ಲಿ, ಹೊಕ್ಕೇನೆ ಅತ್ತಾಗ ಎತ್ತಾಗರ ಹೊಕ್ಕನಿ. ನೀ ಮನಿ ಬಿಟ್ಟು ಹೋಗಿಂದ ಬರ್ತಾನೆ ಮನಿಗೆ, ಅಲ್ಲಿ ಮಟ ಮನಿಗೆ ಬರುದಿಲ್ಲ ನಡಿ ನಾನು.
ಏರಿ ಬರ್ರಿಲಿ, ಎಲ್ಲಿ ಹೊಂಟ್ರಿ? ನೋಡ ನೋಡ ಹೆಂಗ್ ಓಡಕ್ಕಾರ ನೋಡ, ನಾ ಏನಾರ ಹೇಳಿದ್ ಗುಟ್ಲೆ ಬರ್ರಿಲ್ಲ ಹೊಕ್ಕನ್ ನಾನು, ಹೇ ಹೊಕ್ಕನ್ ಬರ್ರಿಲ್ಲ ಒಂದಿಟ.
ನೀನು ಹೋಗ್ಯಾರ ಹೋಗು, ಬಿಟ್ಟರ ಬಿಡು, ನಾ ಬರುದಿಲ್ಲ ಮನಿಗೆ. ನೀ ಹೋಗು ಮಟ ನಾ ಬರುದಿಲ್ಲ.
ಹೋಗ್ರಿ, ಹೊಟ್ಟಸದಿಂದ ನೀವ ಬರ್ತೀರಿ, ಅಡಿಗೆ ಮಾಡಿಟ್ಟ ನೀ ನೀಡ್ಕೊಂಡು ಉಂತೀರಿ, ನನಗೇನು ಗೊತ್ತಿಲ್ಲನ? ಕೀಲಿ ಹಾಕೊಂಡು ಹೊಕ್ಕನ್ ಮನಿ. ಇವ ಗುಂಪಿಂದ ಒಂದು ತುಂಬುದೈತಲ್ಲ ಇವ, ಸಾಲದ ರೊಕ್ಕ ತಗೊಂಡಿದ್ದು. ಹ್ಮ್ ತಡಿ ಜಲ್ದಿ ಈಕಿಗೆ ಜಯಕ್ಕನ್ ಕೈಯಾಗ ಕೊಟ್ಟು ಹೊಕ್ಕನಿ. ನನಗೇನು ಇವತ್ತು ಹೊಕ್ಕನ್ ಕರೆ ಬಂದ್ರ ಚಲೋ ಆಕತ್ ಕರೆ, ಅವರು ಬಿಡ್ಲಿಲ್ಲ ಅಂದ್ರೆ ಏನ್ ಮಾಡೋದು ಇವ? ನಮ್ ಸಿಗೋದು ನಾಳೆ ಹೋಗಂತೆ ನಾಡ್ದು ಹೋಗಂತೆ ಅಂತ ಹುಡ್ಕೊಂಡ್ ಕುಂತ್ರಂದ್ರೆ ಏನ್ ಮಾಡೋದು? ಮತ್ತ ಗುಂಪಿನ ಬಿಡಾಡಾರ, ಈ ನಿನ್ ಸಂಬಂಧ ಲೇಟ್ ಆತು, ನೀನ ಬ್ಯಾಂಕಿಗೆ ಹೋಗಿ ತುಂಬು ಅಂತೇಳಿ ಬಾಯ್ ಮಾಡ್ಕೊಂತ ನಿಂದಿರ್ತಾರ. ಅದೆಲ್ಲ ಎದಕ್ ಬೇಕು ರಾಡಿ, ಜಯಕ್ಕನ್ ಕೈಯಾಗ ಕೊಟ್ಟು ಹೋಗುಣ್ ರೊಕ್ಕ ಹೋಗೋ ಮುಂದ್ ಅಲ್ಲಿ ಅವ್ರ ಮನಿ ಹಿತ್ತದಾಗ ಹಾದು ಹೋಗ್ಬೇಕ ಬಸ್ ಸ್ಟ್ಯಾಂಡ್ಕ, ಅಲ್ಲೇ ಕೊಟ್ಟು ಹೊಕ್ಕನಂತ. ಜಯಕ್ಕ ಜಯಕ್ಕ.
ಸುನಂದ ಬಾರ ಸುನಂದ, ಈ ಬಾರ ಸುನಂದ, ಎಲ್ಲೇ ಹೊಂಟಂಗೈತಲ್ಲ? ವಾ ಚಂದಾಗೈತ್ವಾ ಸೀರೆ, ಬಾರಿ ಚಂದಾಗೈತ್ ನೋಡು.
ಏ ಹೌದನ ಜಯಕ್ಕ? ಹ್ಞೂ ಊರಿಗೆ ಹೊಂಟಿದ್ನಿ, ನಮ್ ಕಾಕನ್ ಮಗಳದು ಎಂಗೇಜ್ಮೆಂಟ್ ಇತ್ತ, ಅದಕ್ಕ ಹೊಂಟಿದ್ನಿ.
ಏ ಹೌದನ? ಹಾ ಹಾ ಹೋಯ್ ಬಾ ಹೋಯ್ ಬಾ.
ಹ್ಞೂ ಅದೇ ಇವ ಗುಂಪಿನ ರೊಕ್ಕ ತುಂಬುದಿತ್ತಲ್ಲ ನಾಳೆ, ಮತ್ತ ಅದಕ್ಕ ಕೊಡಾಕಂತ ಬನ್ಯಾನು ಹೊಂಟೇನೆ ಇವತ್ತು ಊರಿಗೆ. ಹೊಳ್ಳಿ ಬಂದ್ರ ಬರ್ತಾನಿ, ಮತ್ತ ಅಗದಿ ಬಿಡ್ಲಿಲ್ಲ ಅಂದ್ರ ಅವ್ರು ಇರ್ವಾ ಇವತ್ತೊಂದಿನ ಅನ್ನಕತ್ರಂದ್ರ ನಾನು ಬಾ ದಿನ ಆತ ಹೋಗೇ ಇಲ್ಲ, ಇವತ್ತು ಹೊಂಟನಿ. ಒಂದ್ ಮೂರ್ನಾಲ್ಕು ತಿಂಗಳ ಆತ್ ನೋಡು ಊರಿಗೆ ಹೋಗಿಲ್ಲ, ಇವತ್ತು ಹೊಂಟನೆ. ಮತ್ತ ಬಾ ದಿನಕ್ಕೆ ಬಂದಿವ ಈರ್ ಈರ್ ಅಂತೇಳಿ ಭಾಳ ಜುಲ್ಮಿ ಮಾಡಾಕತ್ರ ಮತ್ತ ಇರುದ್ ಬರ್ತತಿವ, ಅದಕ್ಕ ನಾಳೆ ಬಂದ ಕೊಡಾಕಾಗುಲ್ಲ ಅಂತೇಳಿ ರೊಕ್ಕ ಕೊಟ್ಟ ಹೋದ್ರಾತ್ ನಿನ್ ಕೈಯಾಗ ಅಂತೇಳಿ ಬನ್ಯಾನ. ನಮ್ಮ ಅಕ್ಕಂಗ್ಯಾರೆಲ್ಲಾರು ಬರಾಕತ್ತಾರ, ಅಕ್ಕಂಗ್ಯಾರೆಲ್ಲಾರು ಸೇರುದು ಅಪರೂಪ. ಇಂಥವೇನಾರ ಫಂಕ್ಷನ್ ಅದು ಇದ್ದಾಗಟ್ಟ ಬಂದಿರ್ತೇವೆ ನಾವು ಅಟ್ರು ಕೂಡಿ, ಇಲ್ಲ ಅಂದ್ರೆ ಒಬ್ಬೊಬ್ರು ಒಬ್ಬೊಬ್ರು ಹೋಗಿ ಬಂದಿರ್ತೇವೆ. ಅದಕ್ಕೆ ಇದ್ರಾತ್ ಇವತ್ತೊಂದಿನ ಅಂತೇಳಿ ಹೊಂಟಿದ್ನಿ ನಾನು. ಹ್ಞೂ ಅದಕ್ಕಂತ ಹೇಳಿ ರೊಕ್ಕ ಕೊಡಾಕ್ ಬನ್ನಿ ನಿನ್ ಕೈಯಾಗ, ನೀನ ತುಂಬಿಡ್ವಾ ನಂದ. ಎರಡ್ ಸಾವಿರದ ನೋಡು ಜಯಕ, ತುಂಬಿಡ್ವಾ ಹಂಗಾರ.
ಒಂದು ಎರಡು ಮೂರು ನಾಲ್ಕು, ಹಾ ಅದ ತಗೋ ಸುನಂದ, ತುಂಬ ತಗೋ. ಚಲೋ ಆತ್ ಬಿಡೇವ ನೀ ತಂದು ಕೊಟ್ಟಿದ್ದು. ಮತ್ತೆ ನೀ ಊರಿಗೆ ಹೋಗಿಂದ ಎಲ್ಲಾರು ಐ ಸುನಂದ ತಂದಿಲ್ಲ ಸುನಂದ ತಂದಿಲ್ಲ ಅಂತೇಳಿ ಅವರು ಲೇಟ್ ಮಾಡಕ್ ನಿಂತು ಬಿಡ್ತಿದ್ರು. ಹಂಗ ದಿನಕ್ಕೆ ದಿನ ಮತ್ತೆ ಹೊತ್ತಾಗ್ಬಿಡ್ತಿತ್ತು. ಹೋದ ತಿಂಗಳು ನೋಡಿ ಇಲ್ಲೇವ ಎಂಟು ದಿನ ಲೇಟಾಗಿ ತುಂಬೈತಿ. ಅದಕ್ಕವ ಸಂಗದ್ ಸರು ಬೇಯಾಕತ್ತಿದ್ದ, ಏನ್ರಿ ಅಕ್ಕಾರ ನೀವು ಹಿಂಗ್ ಮಾಡ್ಕೊಂತ ಹೋದ್ರ ಮತ್ತೆ ಬಡ್ಡಿ ಹಾಕತ್ ಹಾಕತ್ ನೋಡ್ರಿ, ನಿಮಗೆ ಎಕ್ಸ್ಟ್ರಾ ಬಡ್ಡಿ ಹಾಕ್ತೇವ್ರಿ ಅಂತೇಳಿ ಬೇಯಾಕತ್ತಿದ್ದ ಇವ ಅವ. ಅದು ಹೋದ್ ತಿಂಗಳು ಅಷ್ಟೆಲ್ಲ ಗದ್ಲಾಗಿದ್ದು ಪಾತಿ ಮನ್ಸ ಬಂದ್ ನೋಡು. ಆಕಿ ಲಗುನ ತಂದು ಕೊಡ್ಲಿಲ್ಲ, ಅಯ್ಯಾಕಿನ ಕೊಟ್ಟಿಲ್ ಬಿಡು ಅಂತೇಳಿ ನಾನು ಇಟ್ಕೊಂಡು ಕುಂತು ಬಿಟ್ಟು ನಿಮ್ಮ ಮನ್ಯಾಗ ರೊಕ್ಕನ. ಹ್ಞೂ ತುಂಬುದು ಲೇಟ್ ಆಗ್ಬಿಡ್ತು, ಬಾಯಿ ಬಂದಂಗೆ ಬೈತೇವ ಅದು ಸರ್. ಹ್ಞೂ ಅದಕ್ಕೆ ಈ ತಿಂಗಳ ನಾಳೆ ತುಂಬಂತನವ ಎಲ್ಲರಿಗೆ ಹೇಳ್ಬೇಕಂಗಾರ. ಹ್ಞೂ ಆಕಿ ಪಾತಿಗೆ ಹೇಳ್ಬೇಕು ಮೊದ್ಲೇಕ ರೊಕ್ಕ ರೆಡಿ ಮಾಡಿ ಇಟ್ಕೊನಿ ಅಂತೇಳಿ ಇವತ್ತು ಸಂಜೆಗೆ ಹೋಗಿ ಹೇಳಿ ಬರ್ತಾನಕಿ.
ಹ್ಞೂನೇವ ಇಷ್ಟೆಲ್ಲ ಗದ್ಲಕತ್ತಂತ ನಾನು ಮೊದ್ಲೇಕ ಸಂಘದ ರೊಕ್ಕ ಕೊಟ್ರಾತಂತ ಹೇಳಿ ಬಂದ್ ನೋಡು. ನಾನು ಮನ್ಯಾಗ ಇಟ್ಟು ಹೋದ್ನಿ ಅಂದ್ರೆ ಯವ್ವ ನನ್ನ ಗಂಡನ ಕೈ ನೋಡಿಲ್ಲ ನೀ, ಕತ್ರಿ ಕೈ, ಹ್ಞೂ ಎಲ್ಲ ಹುಡುಕ್ಯಾಡ್ತಾನ ಮನಿ ಎಲ್ಲ. ನಾ ಮನ್ಯಾಗ ಇರ್ಲಿಕ್ಕನ ಅದ ಕೆಲಸ ಒಂದು ಎಲ್ಲಿ ರೊಕ್ಕ ಇಟ್ಟಾಳು ಎಲ್ಲಿ ಏನ್ ಇಟ್ಟಾಳು ಅಂತೇಳಿ ಹುಡುಕ್ಯಾಡಿ ತಗೊಂಡು ಹೋಗಿ ಕುಡ್ದು ಬಂದಂದ್ರೆ ಏನ್ ಮಾಡೋದೇವ? ಹ್ಞೂ ತುಂಬಾಕಂತ ನಾನು ಕೂಡಿಸಿಟ್ಟ ನೀನು, ಅದಕ್ಕೆ ನಿನ್ ಕೈಯಾಗ ಕೊಟ್ಟು ಹೋದ್ರಾತಂತೇಳಿ ಬನ್ಯಾನ.
ಹೌದಾ ಸುನಂದ, ಚಲೋ ಮಾಡಿ ಬಿಡು. ಬಳಿ ಸಿಂದ ಏನ್ ಮಾಡೋದೇವ, ಹೂ ಏನ್ ಜಗಳ ಮಾಡ್ಕೊಂತ ನಿಂದ್ರುದು, ಮಂದಿ ನೋಡ್ ನಗು ಹಂಗ. ಅವೇನ್ ಹೊಳ್ ಕೊಡುದಿಲ್ಲ ಬಿಡುದಿಲ್ಲ, ಹೌದಿಲ್ಲ? ನಾವ ಮತ್ತ ಹೊಂದ್ಸಾರ ಚಲೋ ಮಾಡಿ ಬಿಡು.
ಹ್ಞೂನ ಜಯಕ್ಕ, ಹಂಗ ಆಕತಿ. ಅದಕ್ಕಂತ ಮೊದ್ಲ ಕೊಡದ್ ಕೊಟ್ಟು ಆಮೇಲೆ ಊರಿಗೆ ಹೋದ್ರಾತಂತೇಳಿ ಬನ್ನಿ ನೋಡ್ ನಾನು.
ಹ್ಮ್, ಚಲೋ ಮಾಡಿದೆ. ಅಂದಂಗ ಅಲ್ಲ ಸುನಂದ, ಈ ಸೀರೆನ ಎಲ್ಲಿ ನೋಡ್ದಂಗ ಆಗೈತ್ ನಾನು. ಈಗ ಮುಟ್ಕೊಂಡಿದ್ದೆನ ಇದನ್ನ? ಯಾವಾಗ ಈಗ ಮನೆ ಮನೆ ನೋಡ್ದಂಗ ಆಗೈತೆ. ಹ್ಮ್, ನೀ ಏನ್ ಉಟ್ಕೊಂಡಿದ್ದಿಲ್ಲ ಇದನ್ನ, ಬ್ಯಾರೆ ಯಾರ ಉಟ್ಕೊಂಡಿದ್ದು ನೋಡ್ದಂಗ ಆಗೈತಿ, ನೆನಪ್ ಬರ್ವಲ್ದು ನೋಡ್ ನನಗ.
ಅಯ್ಯ ಇಲ್ಲ ಜಯಕ್ಕ, ನಾ ಎಲ್ಲಿ ಉಟ್ಕೊಲಿ, ಇಲ್ಲಿ ಬಿಡು. ಇವತ್ತ ಫಸ್ಟ್ ಉಟ್ಕೊಂಡೆ ನಾ ಇದನ್ನ, ನಂದೇ ಇದು ಸೀರಿ. ಇಲ್ವಾ ಇಲ್ಲ, ಯಾರು ಉಟ್ಕೊಂಡಿಲ್ಲ, ನಾನ ಫಸ್ಟ್ ಉಟ್ಕೊಂಡೇನಿ. ಇವತ್ತು ಗಳಿಗೆ ಮುರ್ದನ್ ಇದನ್ನ. ಇದನ್ನ ನಮ್ಮ ಚಿಗವ್ ಕೊಡ್ಸಿದ್ಲು. ಹ್ಮ್, ಹಸುರ್ ಬಣ್ಣದು ನಿನಗೆ ಚಂದ ಆಕತ್ತಂತೇಳಿ. ಆ ತಗೋರ ಜಯಕ್ಕ, ಬಸ್ ಬರ್ತತಿ, ಹೊತ್ತಕತಿ, ನಾ ಹೊಕ್ಕನ್ ತಗೋರ್ವ.
ಹ್ಮ್ ಹ್ಮ್ ಆತ್ ತಗೋ ಸುನಂದ, ಹೋಯ್ ಬಾ. ಅಲ್ಲ, ಈಕೆ ಸುನಂದ ಉಟ್ಕೊಂಡಿದ್ದ ಸೀರಿನ ನೋಡ್ದಂಗ ಆಗೈತಲ್ಲ ನಾನು. ಮೊನ್ನೆ ಯಾರ ಉಟ್ಕೊಂಡಿದ್ರಿ ಇದನ್ನ? ಈಗ ಒಮ್ಮೆ ಪಂಚಮ್ಯಾಗನ ಇವಾಗ ಯಾರ ಉಟ್ಕೊಂಡಿದ್ರಿ ಇದನ್ನ, ಯಾರಂತ ನೆನಪಾಗವಲ್ದು ನೋಡ್ ನನಗ. ಅಯ್ಯೋ ನಿನ್ನ ಮಾರ್ಯಾಗಣ, ಇಂಥ ಬರ ಇದ್ರಿನಿಲ್ಲ ನಾನು, ಹಿಂದ್ ಬಂದು ಸುಮ್ಮನೆ ನಿಂತಿಯಲ್ಲ. ಇವ ಎದಿ ಹೊಡ್ದಂಗ ಆತ್ ನೋಡ್ ನಂದು ಒಮ್ಮಿಂದ ಕಿಲಿ ನೋಡಿದ್ ಗುಟ್ಲಿ ಹಿಂದ್ ಬಂದು ಸುಮ್ಮನೆ ನಿಂತಾನು.
ಅಲ್ಲಿ ನಾ ಏನ್ ಮಾಡಿ ನಿನಗ ಎದಿ ಹೊಡ್ದಂಗ ಆತನಕ? ನಾ ಏನ್ ದೆವ್ವ ಭೂತ ಕಡ್ಡೆ ಏನ್ ನಾನು? ನನ್ ನೋಡಿದ್ ಗುಟ್ಲೆ ಅದಕ್ಕೆ ಹೆದರಿದ್ಲಿ ನೀನು?
ಆ ದೆವ್ವ ಭೂತ ಕಡ್ಡಿಕ್ಕಿಂತ ಭಯಾನಕ ಅದಿ ನೋಡ್ ನೀನು. ನಿಮ್ ಫ್ಯಾಮಿಲಿ ಎಲ್ಲ ಹಂಗೈತಿ, ಅದಕ್ಕೆ ಹೆದ್ರಿ ನೋಡಿದ್ ಗುಟ್ಲೆ.
ಏನ್ ಲಿವ್ ಕೈಯಾಗ ರೊಕ್ಕ ರೊಕ್ಕ ಹಿಡ್ಕೊಂಡ್ಬಿಟ್ಟಿ? ಎಲ್ಲಿ ಇವು, ಯಾರು ಇವು? ನನ್ ಕಿಸೆದಾನು ತಗೊಂಡ್ ನಿಂತಿಯನ ಇಲ್ಲಿ? ಅದಕ್ಕ ಅನ್ನಕತ್ತೇನೆ ನಾನು. ಎಷ್ಟೋ ಕೊಂಡ ದಿನ ಆತು ಕಿಸೆದಾಗ ಇಟ್ಟಿದ್ ರೊಕ್ಕ ಇದ್ದಲ್ಲಿ ಇರುದೇ ಇಲ್ಲ. ಇನ್ನೊಮ್ಮೆ ಆ ಅಂಗಿ ಹಾಕೋಬೇಕಂದ್ರ ಅದ್ರ ಒಂದ್ ರೂಪಾಯಿ ಇರುದಿಲ್ಲ. ಎಲ್ಲಿ ಹೋಗಿರ್ತಾವು ಏನು ಅಂತ ಯೋಚನೆ ಮಾಡಾಕತ್ತೇನೆ ನಾನು. ಈ ಪಿಲ್ಯಾನ ನಿಂದು ಎಷ್ಟು ರೂಪಾಯಿ ಕೊಡ್ತಿ ಹಿಂಗ ನನ್ನ ಕಿಸೆದಾನ್ ರೊಕ್ಕ ತಗೊಂಡ್ ತಗೊಂಡ್ ನೀನು?
ಏ ಹತ್ತು ಸಾವಿರ ನೋಟು ಕಟ್ಟಗಟ್ಲೆ ಇಟ್ಟಿರ್ತಿ, ಮತ್ತ ತಗೊಂಡು ಲಕ್ಷಗಟ್ಲೆ ಮಾಡಿ ಕೂಡಿಟ್ಟಿರ್ತಾನೆ ನಿನಗ. ರೊಕ್ಕ ತಗೋತಾನಂತ ಕಿಸೆದಾಗ ಒಂದ್ ರೂಪಾಯಿ ಇರುದಿಲ್ಲ ಅದ್ರಾಗ. ಒಗ್ಯಾಕ ಹಾಕು ಮುಂದ್ ನಾನು ನೋಡೇ ನೋಡ್ತಾನೆ ನೋಡೇ ನೋಡ್ತಾನೆ, ಸಿಗ್ತಾವನ್ನ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಅಂದ್ರೆ ಹ್ಮ್ ಹ್ಮ್ ಒಂದ್ ರೂಪಾಯಿ ಕಾಯಿನ್ ಸತ ಇರುದಿಲ್ಲ ನಿನ್ ಕಿಸೆದಾಗ. ಮತ್ತೆ ನನ್ನ ರೊಕ್ಕ ತಗೊಂಡು ಎಷ್ಟು ರೊಕ್ಕ ಕೂಡ್ಸಿ ಅಂತ ಕೇಳ್ತಾನ ನನ್ನ.